ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ಮಂಚೇನಹಳ್ಳಿ ಬ್ರಹ್ಮದೇವರ ಕೆರೆ ತುಂಬಿ ಕೋಡಿ, ಪ್ರವಾಸಿಗರ ಸಂತಸ. ಮಂಚೇನಹಳ್ಳಿ ತಾಲೂಕಿನ ಬ್ರಹ್ಮದೇವರ ಕೆರೆಯು ತುಂಬುವ ಮೊದಲು ದಂಡಿಗಾನಹಳ್ಳಿ ಡ್ಯಾಂ ತುಂಬಿ ಹರಿದು ಬಂದ ನೀರಿನಿಂದ ಮಂಚೇನಹಳ್ಳಿ ಕೆರೆಯು ಕೋಡಿ ಹರಿಯುತ್ತಿದೆ. ಮಂಚೇನಹಳ್ಳಿ ಕೆರೆಯು ತುಂಬಿರುವುದರಿಂದ ಕೆರೆಯ ಸುತ್ತಮುತ್ತಲಿನ ನೂರಾರು ರೈತರು ಸಾವಿರಾರು ಎಕರೆಯ ಪ್ರಮುಖ ಬೆಳೆಯಾದ ಜೋಳ, ರಾಗಿ, ತೊಗರಿ, ಅವರೆ ಬೆಳೆಗಳು ಜಮೀನಿನಲ್ಲಿ ಬೆಳೆಯುತ್ತಿದ್ದಾರೆ. ರೈತರಿಗೆ ಆರ್ಥಿಕವಾಗಿಯೂ ಸಹ ಸ್ವಾವಲಂಬಿ ಜೀವನ ಮಾಡುವುದಕ್ಕೆ ಅನುಕೂಲವಾಗಿದೆ. ಇನ್ನು ಈ ಕೆರೆ ತುಂಬಿರುವುದನ್ನು ನೋಡಲು ಸುತ್ತಮುತ್ತಲ ಜಿಲ್ಲೆಗಳಲ್ಲದೆ ನೆರೆಯ ಆಂಧ್ರದಿಂದ ಸಹ ಪ್ರವಾಸಿಗರ ದಂಡೆ ಹರಿದು ಬರುತ್ತಿದ್ದು, ಪ್ರವಾಸಿಗರ ಕೆರೆಯು ವೀಕ್ಷಿಸಿ ನೀರಿನಲ್ಲಿ ಆಟವಾಡಿ ಹರ್ಷವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಬೆಂಗಳೂರು ನಿವಾಸಿಯಾದ ಕಾಂತರಾಜ್ ಮಾತನಾಡಿ, ನಮಗೆ ಈ ಸುಂದರವಾದ ಭಾಗವು ನಮಗೆ ಗೊತ್ತಾಗಿ ಮೊದಲಿಗೆ ಬಂದಿದ್ದು ದಂಡಿಗನಹಳ್ಳಿ ಡ್ಯಾಂ, ನಂತರ ಮಂಚೇನಹಳ್ಳಿ ಕೆರೆಯು ಮಳೆಗಾಲದಲ್ಲಿ ತುಂಬಿ ಹರಿಯುತ್ತಿರುವುದನ್ನು ನೋಡಿ ತುಂಬಾ ಅದ್ಭುತವಾಗಿ ಕಾಣುತ್ತದೆ. ಇದನ್ನು ನೋಡಿ ತುಂಬಾ ಸಂತೋಷವಾಗುತ್ತದೆ. ಕೆರೆಯು ತುಂಬಾ ಸುರಕ್ಷತೆಯಿಂದ ಇದ್ದು ದೊಡ್ಡವರಲ್ಲದೆ ಮಕ್ಕಳು ಸಹ ಕೆರೆಯಲ್ಲಿ ಆಟವಾಡುವಂತಹ ಸ್ಥಳವಾಗಿದೆ. ಬೆಂಗಳೂರಿಂದ ಕೇವಲ 1 ಗಂಟೆಯ ಜರ್ನಿಯಾಗಿದೆ ಎಂದು ತಿಳಿಸಿದರು. ಒಟ್ಟಾರೆಯಾಗಿ ಬೆಟ್ಟ ಗುಡ್ಡಗಳ ನಡುವೆ ಪ್ರಕೃತಿಯ ಸೌಂದರ್ಯದ ಮಧ್ಯೆ ಹರಿಯುವ ನೀರನ್ನು ನೋಡುವವರೇ ಪುಣ್ಯವಂತರು. ವರದಿ ಶಶಿಕಿರಣ್ ಎಸ್, ಮಂಚೇನಹಳ್ಳಿ.
ಹಲೋ, వస్తావా? గాడిలో రా. ఇద్దరు పైన చిన్న కొంచెం. ఏ లేదు, ఆటో.
ಶ್ರೀನಿವಾಸ ಸಾಗರಕ್ಕೆ ಹೋಗೋಣ, ಅಲ್ಲಿ ಬೇಡವಾ?
ಮಾತಾಡ್ತೀಯಾ?
ನಾನೇ.
ಅದಕ್ಕೆ.
ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಾವು ಹೀಗೆ ಹುಡುಕ್ತಿರ್ಬೇಕಾದ್ರೆ ಈ ಸುಂದರವಾದ ಜಾಗದ ಬಗ್ಗೆ ಗೊತ್ತಾಯ್ತು ಈ ಗೂಗಲಿಂದ. ಹಾಗಾಗಿ ಜೊತೆಗೆ ನಾವು ಮೊದಲಿಗೆ ನಾವು ಕಂಡಿದ್ದು ದಂಡಿಗಲ್ ಡ್ಯಾಮ್ ಅಂತ. ಈ ಜಾಗದ ಬಗ್ಗೆ ನಮ್ಗೆ ಅರಿವಿರಲಿಲ್ಲ. ಆನ್ the way ಹೋಗ್ತಾ ಇರ್ಬೇಕಾದ್ರೆ ಹೀಗೆ ನೋಡ್ಬೇಕಾದ್ರೆ ಬಹಳ ಜನ ಇಲ್ಲಿ ಆಡ್ತಿದ್ರು. ನಂತರ ಗೊತ್ತಾಯ್ತು, ಒಂದು ಜೈನರ ದೇವಸ್ಥಾನ ಇದೆ ಪಕ್ಕದಲ್ಲೇ. ಈ ಕೆರೆ ಮಳೆಗಾಲದಲ್ಲಿ ಸರಿಯಾಗಿ ಹರಿಯೋದ್ರಿಂದ ತುಂಬಾ ಅದ್ಭುತವಾಗಿ ಕಾಣುತ್ತೆ, ಬ್ಯೂಟಿಫುಲ್ ಆಗಿ ಕಾಣುತ್ತೆ ಅನ್ನೋ ಉದ್ದೇಶಕ್ಕೆ ನಿಲ್ಲಿಸಿ ಬಂದಾಗ ಮಕ್ಕಳೆಲ್ಲ ತುಂಬಾ ಖುಷಿಯಾಗಿ ಆಡ್ತೀವಿ. ನೋಡ್ತಿರ್ಬೋದು ಇಲ್ಲೆಲ್ಲ ಜನ ಎಷ್ಟು ಚೆನ್ನಾಗಿ ಆಡ್ತಿದಾರೆ ಅಂತ. ತುಂಬಾ ಅದ್ಭುತವಾದ ಜಾಗ ಮತ್ತೆ ತುಂಬಾ ಸೇಫ್ಟಿ ಇದೆ ಇಲ್ಲಿ. ಯಾವುದೇ ರೀತಿ ತೊಂದರೆ ಇಲ್ಲ. ಫ್ಯಾಮಿಲಿ ಜೊತೆ, ನಿಮ್ಮ ಪರಿವಾರದ ಜೊತೆ ಬಂದು ಮಕ್ಕಳ ಜೊತೆ ಆರಾಮಾಗಿ ಆಡ್ಕೊಂಡು ಹೋಗುವಂಥ ಜಾಗ ಇದು. ತಪ್ಪದೆ ಎಲ್ಲರೂ ದಯವಿಟ್ಟು ಬನ್ನಿ, ತುಂಬಾ ಚೆನ್ನಾಗಿದೆ. ಮೇಲ್ಗಡೆ ಇಲ್ಲಿ ಜೈನರ ದೇವಸ್ಥಾನ ಇದೆ. ಸ್ವಲ್ಪ ಒಂದು 3 ಕಿಲೋಮೀಟರ್ ಮುಂದೆ ಹೋದ್ರೆ ದಂಡಿಗಲ್ ಡ್ಯಾಮ್ ಅಂತ ಕೂಡ ಇದೆ. ಅದನ್ನು ಸಹ ಒಟ್ಟಿಗೆ ನೀವು ಭೇಟಿ ಮಾಡ್ಕೊಂಡು ಹೋಗೋದು. ತುಂಬಾ ಅದ್ಭುತವಾದ ಜಾಗ ಇದು. ಗೌರಿಬಿದನೂರಿಗೆ ಮತ್ತೆ ಚಿಕ್ಕಬಳ್ಳಾಪುರ ಮಧ್ಯದಲ್ಲಿ ಬರೋದ್ರಿಂದ ಈ ತುಂಬಾ ಅದ್ಭುತವಾದ ಜಾಗ. ಬೆಂಗಳೂರಿಂದ ಕೇವಲ 1 ಗಂಟೆ ಜರ್ನಿ ಮಾಡಿದ್ರೆ ಸಾಕು, ಈ ಜಾಗಕ್ಕೆ ನೀವು ತಲುಪ್ಬೋದು.
ಸರ್, ಬೆಳಗ್ಗೆ ಎಷ್ಟೊತ್ತಿಗೆ ಬಂದ್ರಿ ನೀವು?
ನಾವು ಸುಮಾರು ಹೊರಟಾಗ 10 ಗಂಟೆ ಆಗಿತ್ತು. ಒಂದು 11 ಗಂಟೆ 11:15ಗೆಲ್ಲ ಅಲ್ಲಿ ತಲುಪಿದ್ದೀವಿ. ಇಲ್ಲಿ ರೋಡು ಸಹ ತುಂಬಾ ಆರಾಮಾಗಿರೋದ್ರಿಂದ ಯಾರು ತೊಂದರೆ ಪಡುವಂಥದ್ದು ಏನಿಲ್ಲ. ಹೇಗೆ ಬೇಕಾದ್ರೂ ಬರ್ಬೋದು. ಸ್ವಂತ ವಾಹನಗಳಲ್ಲಿ ಬರೋದು ತುಂಬಾ ಅನುಕೂಲಕರ ಅಂತ ನನ್ನ ಭಾವನೆ.
Okay, thank you.